ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಂಗಾಮಿನಲ್ಲಿನ ಪ್ರತಿಯೊಬ್ಬ ಕಾರ್ಖಾನೆಯ ಸದಸ್ಯರಿಗೆ ಪ್ರತಿ ವರ್ಷ ರಿಯಾಯಿತಿ ದರದಲ್ಲಿ ಸಕ್ಕರೆ ವಿತರಿಸಲಾಗ್ತಾ ಇತ್ತು. ಈಗ ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಕೊನೆಯವರೆಗೆ ಕಾರ್ಖಾನೆಯ ಅ ಮತ್ತು ಬ ವರ್ಗದ ಸದಸ್ಯರಿಗೆ ಪ್ರತಿ ಕೆಜಿ ಸಕ್ಕರೆಗೆ ಹದಿನೇಳು ರೂಪಾಯಿ ದರದಂತೆ ಐವತ್ತು ಕೆಜಿ ಸಕ್ಕರೆ ವಿತರಿಸಲಾಗುತ್ತೆ ಅಂತ ಕಾರ್ಖಾನೆಯ ಉಪಾಧ್ಯಕ್ಷರು ಆದ ಅಶೋಕ ಪಟ್ಟಣಶೆಟ್ಟಿ ಇವರು ಸಂಕೇಶ್ವರ ನಗರದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ಸಭಾಗೃಹದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಅದರಂತೆ ಇನ್ನುಳಿದ ಎಲ್ಲ ಕಬ್ಬು ಪೂರೈಸಿದ ರೈತರಿಗೆ ಹದಿನೇಳು ರೂಪಾಯಿ ರಿಯಾಯಿತಿ ದರದಂತೆ ಪ್ರತಿ ಟನ್ಗೆ ಅರ್ಧ ಕೆಜಿ ಸಕ್ಕರೆಯನ್ನ ಏಪ್ರಿಲ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ವಿತರಿಸಲಾಗುತ್ತೆ ಹಾಗೂ ಕಬ್ಬು ಪೂರೈಸಿದ ರೈತರಿಗೆ ಮಾರ್ಚ್ ಮೂವತ್ತ ಒಂದರ ಒಳಗಾಗಿ ಸಕ್ಕರೆ ಸ್ವೀಪ್ಗಳನ್ನು ಆಯಾ ರೈತರಿಗೆ ಪೂರೈಸಲಾಗುತ್ತೆ ಎಂದಿದ್ದಾರೆ.
ಶುಭ ಸನ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಂಗಾಮಿನಲ್ಲಿ ಪ್ರತಿ ವರ್ಷದಂತೆ ರಿಯಾಯಿತಿ ದರದಲ್ಲಿ ಸಕ್ಕರೆ ವಿತರಿಸಲಾಗುತ್ತಿದ್ದು, ಈಗ ದಿನಾಂಕ ಐದು ಮೂರು ಇಪ್ಪತ್ತೈದರಿಂದ ಡಿಸೆಂಬರ್ ಕೊನೆಯವರೆಗೆ ಕಾರ್ಖಾನೆಯ ಅ ವರ್ಗದ ಸದಸ್ಯರಿಗೆ ಪ್ರತಿ ಕೆ ಜಿ ಸಕ್ಕರೆಗೆ ಅ ಮತ್ತು ಬ ವರ್ಗದ ಸದಸ್ಯರಿಗೆ ರೂಪಾಯಿ ಹದಿನೇಳು ರೂಪಾಯಿ ಕೆ ಜಿಯಂತೆ ವಿತರಿಸಲಾಗುವುದೆಂದು ಕಾರ್ಖಾನೆಯ ಆಡಳಿತ ಮಂಡಳಿ ಈ ಮೂಲಕ ತಮಗೆ ತಿಳಿಯಪಡಿಸುತ್ತದೆ. ಪೂರೈಕೆದಾರರಿಗೆ, ಅಂದರೆ ನಾನ್ ಮೆಂಬರ್ ಕಬ್ಬು ಪೂರೈಸಿದವರಿಗೆ ಅವರಿಗೂ ರೂಪಾಯಿ ಹದಿನೇಳು ರಿಯಾಯಿತಿ ದರದಂತೆ ಪ್ರತಿ ಟನ್ಗೆ ಅರ್ಧ ಕೆ ಜಿ ಸಕ್ಕರೆಯನ್ನು ಏಪ್ರಿಲ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ವಿತರಿಸಲಾಗುವುದು ಅಂತ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸನ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕಬ್ಬು ಕಡಿಯುವ ಹಾಗೂ ಸಾರಿಗೆ ಮಕ್ತಿದಾರರ ನೆರೆಹೊರೆ ಕಾರ್ಖಾನೆಗೆ ನೀಡುವ ದರದಂತೆ ನಮ್ಮ ಕಾರ್ಖಾನೆಯು ಕೂಡ ದರ ನೀಡಲು ಬದ್ಧವಾಗಿದೆ ಎಂದು ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕಬ್ಬು ಬೆಳೆಗಾರರಿಗೆ ತೊಂದರೆಯಾಗದಂತೆ ಹೆಚ್ಚಿನ ಪ್ರಮಾಣದಲ್ಲಿ ಬಾಂಡ್ ಮಾಡಲು ಕರೆ ತಮ್ಮ ಮೂಲಕ ಕರೆ ನೀಡುತ್ತೇನೆ. ಹಾಗೂ ಕಾರ್ಖಾನೆ ಕಬ್ಬು ಬೆಳೆಗಾರರು ಸದರಿ ಸಾಲಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬು ಪೂರೈಸುವಂತೆ ವಿನಂತಿಸಿಕೊಳ್ಳುತ್ತೇನೆ. ಸದರಿ ಸಾಲಿನಲ್ಲಿ ಕಾಂಪೋಸ್ಟ್ ಗೊಬ್ಬರದ ದರ ಪ್ರತಿ ಟನ್ನಿಗೆ ಹದಿನೈದು ನೂರು ಇತ್ತು ಮೊದಲು. ಇದು ಈಗ ಅದನ್ನು ಕಳೆದ ಒಂದು ತಾರೀಕಿನಿಂದ ಒಂದು ಸಾವಿರ ರೂಪಾಯಿ ದರ ಘೋಷಣೆ ಮಾಡಿ ರೈತರಿಗೆ ಆ ಸೌಲಭ್ಯ ಸದುಪಯೋಗ ತಗೊಳ್ಳಲಿಕ್ಕೆ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಪ್ಪತ್ತೈದು ಸಾಲಿನ ಕಬ್ಬು ಪೂರೈಸಿದ ಎಲ್ಲ ಕಬ್ಬು ಪೂರೈಕೆದಾರರಿಗೆ ಏಪ್ರಿಲ್ ಮೊದಲನೇ ವಾರದಲ್ಲಿ ಉಳಿದ ಎಲ್ಲ ಕಬ್ಬಿನ ಬಿಲ್ಲುಗಳನ್ನು ಸಂದಾಯ ಮಾಡಲಾಗುವುದೆಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಂಗಾಮಿನ ಕಬ್ಬು ಪೂರೈಕೆದಾರರಿಗೆ ಪ್ರತಿ ಹದಿನೈದು ದಿವಸಗಳಿಗೊಮ್ಮೆ ಕಬ್ಬಿನ ಬಿಲ್ಲು ಸಂದಾಯ ಮಾಡಲು ಆಡಳಿತ ಮಂಡಳಿಯು ಬದ್ಧವಾಗಿರುವುದೆಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಸಂದರ್ಭದಲ್ಲಿ ಕಾರ್ಖ ಈ ಬರುವ ಹಂಗಾಮನ್ನು ಮಾನ್ಯ ಶ್ರೀ ಅಣ್ಣಾಸಾಹೇಬ ಜೊಲ್ಲೆ, ಸಂಸದರು ಮಾಜಿ ಚಿಕ್ಕೋಡಿ ಹಾಗೂ ಅರಭಾವಿ ಮತಕ್ಷೇತ್ರದ ಶಾಸಕರಾದ ಶ್ರೀ ಬಾಲಚಂದ್ರನ ಕಾರ್ಖಾನೆಯವರ ಒಂದು ಮಾರ್ಗದರ್ಶನದಲ್ಲಿ ಕಾರ್ಖಾನೆಯ ಸದಸ್ಯರಿಗೆ ಹಾಗೂ ಕಾರ್ಮಿಕ ಬಾಂಧವರಿಗೆ ಯಾವುದೇ ರೀತಿ ಅಡಚಣೆಯಾಗದಂತೆ ವ್ಯವಸ್ಥಿತವಾಗಿ ಕಾರ್ಮಿಕ ಬಾಂಧವರಿಗೆ ಯಾವುದೇ ರೀತಿ ಅಡಚಣೆಯಾಗದಂತೆ ರೈತ ಬಾಂಧವರಿಗೆ ಯಾವುದೇ ರೀತಿ ಅಡಚಣೆ ಆಗದಂತೆ ಸುವ್ಯವಸ್ಥಿತ ಕಾರ್ಖಾನೆ ನಡೆಸಿಕೊಂಡು ಹೋಗುವುದಾಗಿ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಸಂದರ್ಭದಲ್ಲಿ ಕಾರ್ಖಾನೆ ಎಲ್ಲ ನನ್ನ ಜೊತೆಗಿರೋಂಥ ನನ್ನ ಸಹ ಸದಸ್ಯರು, ಅಧ್ಯಕ್ಷರು, ಎಲ್ಲ ಕಾರ್ಖಾನೆ ಉಪ ವ್ಯವಸ್ಥಾ ನಿರ್ದೇಶಕರು, ಪದಾಧಿಕಾರಿಗಳು ಅವರನ್ನೆಲ್ಲ ಒಳಗೊಂಡಂತೆ ಈ ಪತ್ರಿಕಾ ಪ್ರಕಟಣೆಯಲ್ಲಿ ತಮಗೆ ತಿಳಿಪಡಿಸುತ್ತೇನೆ.